Hey guys, welcome back to my vlogs. So ಇವಾಗ ಆಫೀಸಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತು ಬರ್ತಾ ಆನ್ the ವೇಲಿ ಸ್ವಲ್ಪ ಪಾಲಕ್ ಸೊಪ್ಪು ತೊಗೊಂಬಂದಿದ್ದೆ. PGನಲ್ಲಿ ಪಲ್ಯ. ಸೊ PGನಲ್ಲಿ ಸೊಪ್ಪು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಬಂದ್ಬಿಟ್ಟು ಬುಧವಾರ. ನಮ್ಮ PGನಲ್ಲಿ ಎಗ್ ರೈಸ್ ಮಾಡಿರ್ತಾರೆ, ಬಟ್ ತುಂಬಾ ವೆನಿಗರ್ ಎಲ್ಲ ಹಾಕಿರ್ತಾರೆ. ಸೊ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಸ್ವಲ್ಪ ಸೊಪ್ಪಿನ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೂ ಮುಂಚೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ. ಆಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಸೊ ಇಲ್ಲಿ ನೀರು ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ಬಿಸಿ ಮಾಡ್ತಾಯಿದ್ದೀನಿ. ನೀರು ಬಿಸಿ ಆದಮೇಲೆ ಸ್ವಲ್ಪ ಸೊಪ್ಪು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಈಗ ನಾನು ನೀರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಟಡಾ! ಸೊ ಈ ಥರದೊಂದು ಇಂಡಕ್ಷನ್ ಸ್ಟವ್ ಇಟ್ಕೊಂಡಿದ್ದೀವಿ. ಎಮರ್ಜೆನ್ಸಿಗೆ ಏನಾದರೂ ಬಿಸಿನೀರು ಮಾಡ್ಕೊಳ್ಳೋದಕ್ಕೆ ಮಾತ್ರ ಯೂಸ್ ಮಾಡ್ಕೊತೀವಿ, ಬೇರೆ ಏನಕ್ಕೂ ಯೂಸ್ ಮಾಡೋಂಗಿಲ್ಲ. ಯಾಕಂದರೆ ಓನರ್ಸ್ಗೆ ಗೊತ್ತಿಲ್ಲದಾಗೇ ಯೂಸ್ ಮಾಡ್ತಾ ಇರೋದು. ಸೊ ಇಲ್ಲೇ ಇರ್ತೀವಲ್ವಾ ನಾವು, ಕಿಚನಿಗೆ ಏನಾದರೂ ಬೇಕು ಅಂದರೆ ಮೇಲೆ ಹೋಗ್ಬೇಕಾಗತ್ತೆ, ಮತ್ತು ಮೇಲೆ ಹತ್ಕೊಂಡು ಹೋಗಿ ಕಷ್ಟ ಆಗುತ್ತೆ, ಕತ್ಲಲ್ಲಿ ಏನಾದರೂ ಕ್ಲೋಸ್ ಆಗಿಬಿಟ್ಟಿದ್ರೆ ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ ಅಷ್ಟೇ. ಸೊ ಜಸ್ಟ್ ಬಿಸಿನೀರು ಮಾತ್ರ ಮಾಡ್ಕೊತೀವಿ. ಬಿಸಿ ಆಗ್ತಾ ಇದೆ. ಮತ್ತೆ ಏನು ಗೈಸ್ ಸಮಾಚಾರ ಎಲ್ಲ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಆಫೀಸ್ ಮುಗಿಸ್ಕೊಂಡು ತುಂಬಾ ಟಯರ್ಡಾಗಿ ಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ವ್ಲಾಗ್ ಮಾಡೋದು ತುಂಬಾ ಕನಸು ಮೊದಲಿಂದನೂ, ಆದರೆ ಅಷ್ಟೊಂದು ನೀಟಾಗಿ ಬರಲ್ಲ ವ್ಲಾಗ್ ಮಾಡೋಕ್ಕೆ. ಸೊ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ನನ್ನ ವೀಡಿಯೋಸ್ನ ವ್ಲಾಗ್ಸ್ನ ಏನು ಶೇರ್ ಮಾಡ್ತೀರಲ್ವಾ, ಓಕೆ ಪರವಾಗಿಲ್ಲ, ಆದರೆ ಅಟ್ಲೀಸ್ಟ್ ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ನೋಡಿ, ನಂಗೆ ಸಪೋರ್ಟ್ ಮಾಡಿ. ಏನಾದರೂ ಒಳ್ಳೊಳ್ಳೆ ವಿಷಯನ ಮಾತಾಡೋಣ ಅಷ್ಟೇ. ಫ್ರೆಂಡ್ಸ್ ನೋಡಿ, ಈಗ ನೀರು ಫುಲ್ಲು ಕೊತ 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 ಅಂತ ಕುದೀತಾ ಇದೆ. ಆಫ್ ಮಾಡಿಬಿಡೋಣ. ಸೊ ಸ್ವಲ್ಪ ಇದನ್ನು ಹಂಗೇನೆ ನಂತರ ಪ್ಲಾಸ್ಕ್ ಇದೆ, ಅದಕ್ಕೆ ಹಾಕೋಣ. PG ಅಲ್ವಾ ಗೈಸ್, ಕ್ಲೀನಾಗಂತೂ ಇರಲ್ಲ, ಪ್ಲೀಸ್ don't mind. ನಾವೇನು ಮಾಡ್ತೀವಿ ಅಂದರೆ ಈ ಥರ ಪ್ಲಾಸ್ಕಲ್ಲಿ ತುಂಬಿಸಿಟ್ಕೊಂಡ್ಬಿಡ್ತೀವಿ. ಸೊ ರಾತ್ರಿ ಮಲ್ಗೋಕ್ಕೂ ಮುಂಚೆ ಬಿಸಿನೀರು ಕುಡಿತೀವಿ ಇಬ್ಬರು, ನಾನು ಮತ್ತು ನನ್ನ ಫ್ರೆಂಡು ಪ್ರಜ್ಞಾ ಅಂತ. ಸೊ ಈಗ ನೀರು ಬಿಸಿ ಮಾಡಿಬಿಟ್ಟು ಎತ್ತಿಟ್ಟಿದ್ದಾಯಿತು. ಫಸ್ಟು ಇಂಡಕ್ಷನ್ ಸ್ಟವ್ನ ಎತ್ತಿಡಬೇಕು, ಇಲ್ಲಾಂದರೆ ಯಾರಾದರೂ ಬಂದು ನೋಡಿದರೆ ಮತ್ತೆ ಚೆನ್ನಾಗಿರಲ್ಲ. ಸೊ PGಸಲ್ಲಿ ನಾರ್ಮಲಾಗಿ ಇದೆಲ್ಲ ಅಲೌಡ್ ಇರಲ್ಲ. ಹಾಗಾಗಿ ನೋಡಿ ಇಷ್ಟು ದೊಡ್ಡ ಇಂಡಕ್ಷನ್ ಸ್ಟವ್ನ ಹೇಗೆ ಚಿಕ್ಕ ಒಂದು ಲ್ಯಾಪ್ಟಾಪ್ನ ಇಡೋ ಥರ ಇಡ್ತೀನಿ ಬ್ಯಾಗಲ್ಲಿ ಅಂದರೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ಯಾಗು, ಇದೇ ಬ್ಯಾಗಲ್ಲಿ ಇಡೋದು ನಾನು.
ಹಿಂಗಾಕಿ ತುಂಬಿ ವೈರೆಲ್ಲ ಒಳಗಿಟ್ಟು ಅಷ್ಟೇ ಫ್ರೆಂಡ್ಸ್. ನೋಡಿ, ಈಗ ಗೊತ್ತೇ ಆಗಲ್ಲ ಇದ್ರೊಳಗೆ ಒಂದು ಇಂಡಕ್ಷನ್ ಸ್ಟವ್ ಇದೆ ಅನ್ನೋದೇ ಗೊತ್ತಾಗಲ್ಲ. ಸೊ ಇದೇ ಥರ ಮೇಂಟೈನ್ ಮಾಡ್ತಾಯಿದ್ದೀವಿ. ಓಕೆ, ಇವಾಗ ಪಾಲಕ್ ಸೊಪ್ಪು ತಂದಿದ್ದೀನಲ್ವ, ಅದನ್ನು ಕ್ಲೀನ್ ಮಾಡೋಣ. ಪ್ರಜ್ಞಾ ಇನ್ನೂ ಬಂದಿಲ್ಲ, ಮೋಸ್ಟ್ಲಿ ಸ್ವಲ್ಪ ಲೇಟ್ ಆಗ್ಬೋದು. ಸೊ ಅವಳು ಬರೋದ್ರೊಳಗೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡೋಣ. ಅಲ್ಲಿ ನೋಡಿ, ಟೇಬಲ್ ಮೇಲೆ ಇಟ್ಟಿದ್ದೀನಿ ಪಾಲಕ್ ಸೊಪ್ಪು. ಈ ಪಾಲಕ್ ಸೊಪ್ಪು ಬೇಗ ಕೊಳ್ತೋಗ್ಬಿಡುತ್ತಪ್ಪ. ಒಂದೇ ಒಂದು ಕಟ್ಟು ಪಾಲಕ್ ಸೊಪ್ಪು ತಂದಿದ್ದೆ. ಆಮೇಲೆ ಪುಟ್ ಪುಟಾಣಿಗಿರೋ ಮೂರೇ ಮೂರು ಟೊಮೊಟೊ ತಂದಿದ್ದೆ. ಮತ್ತು ಎರಡು ಈರುಳ್ಳಿ ತಂದಿದ್ದೆ. ಒಂದು ತೊಗೊಂಬಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡೆ. ನಾರ್ಮಲಾಗಿ ಒಂದೇ ಸಾಕು ಇಷ್ಟು ಪಲ್ಯಕ್ಕೆ. ಹಾಗೆ ಒಂದು 4 ಮೆಣಸಿನ್ಕಾಯಿ ತಂದೆ. ಇದನ್ನು ನನಗೆ ಸೊಪ್ಪು ಮಾರೋ ಆಂಟಿ ಫ್ರೀಯಾಗಿ ಕೊಟ್ಟರು. ಇಷ್ಟು ತೊಗೊಂಡ್ರೆ ಎಷ್ಟು ಅಂತ ದುಡ್ಡು ತೊಗೊತಾರೆ ಅಲ್ವಾ, ಸೊ ಹಂಗಾಗಿ ಫ್ರೀಯಾಗಿ ಕೊಟ್ಟರು. ಫಸ್ಟು ಸೊಪ್ಪು ಕ್ಲೀನ್ ಮಾಡ್ಕೊಳ್ಳೋಣ. ಅಯ್ಯೋ, ನಾನು ಒಂದೊಂದೇ ನೋಡಿ ಕ್ಲೀನ್ ಮಾಡೋಷ್ಟೊಳಗೆ ಸಾಕಾಗುತ್ತೆ ಅಂತ ಅನಿಸ್ತದೆ, ನೋಡೋಣ. ಅಪರೂಪಕ್ಕಾದ್ರೂ ಸ್ವಲ್ಪ ಹೆಲ್ದಿ ಆಗಿರೋದು, ಚೆನ್ನಾಗಿರೋ ಫುಡ್ ತಿನ್ನೋಣ ಅಂತ ಫೀಲ್ ಆಗುತ್ತೆ. ಬಟ್ ನಮ್ಮ PG ಅಂತಲ್ಲ, ನಾರ್ಮಲ್ ಆಗಿ ಯಾವುದೇ PG ತಗೊಂಡ್ರು ಅಷ್ಟು ಒಳ್ಳೆ ಕ್ವಾಲಿಟಿ ಫುಡ್ ಆಗಿರ್ಬೋದು ಅಥವಾ ಹೆಲ್ದಿ ಫುಡ್ ಅಂತೂ ತುಂಬ ದೂರ ಮಾತು. ಬಟ್ ಇರೋದ್ರಲ್ಲಿ ಸ್ವಲ್ಪ ಬೆಸ್ಟ್ ನಮ್ಮ PG compare.
Guys ನೋಡಿ, ಈಗ ಸೊಪ್ಪು ಕ್ಲೀನ್ ಮಾಡಾಗಿದೆ. ಸ್ವಲ್ಪ ಟೇಬಲ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು 9 ಗಂಟೆ ಆಯಿತು. ಸೊ ಇವಾಗ ನಾವು ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋಗಬೇಕು, ನಾನು ಮತ್ತು ಪ್ರಜ್ಞಾ. ಹಂಗಾಗಿ ಮೋಸ್ಟ್ಲಿ ಇವತ್ತು ಸೊಪ್ಪಿನ ಪಲ್ಯ ಮಾಡೋಕ್ಕಾಗಲ್ಲ. ನಮ್ಮ PGಲಿರೋ ಫ್ರಿಜ್ಜಲ್ಲಿಟ್ಟು ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇದೇ ಕವರಿಗೆ ಹಾಕಿ ಕ್ಲೀನ್ ಮಾಡಿಟ್ಟಿದ್ದೀನಿ, ಬಟ್ ನೀರಲ್ಲಿ ಹಾಕಿ ತೊಳೆದ್ರೆ ಮತ್ತೆ ನಾಳೆಗೆ ಹಾಳಾಗೋಗುತ್ತೆ. ಹಾಗಾಗಿ ಹಿಂಗೆ ತೆಗೆದು ಪ್ಲಾಸ್ಟಿಕಲ್ಲಿಟ್ಟು ಫ್ರಿಜ್ಜಲ್ಲಿಟ್ಟರೆ ನಾಳೆ ಯೂಸ್ ಮಾಡ್ಕೊಬೋದು. ಗೈಸ್, ಇವಾಗ ನಾವು ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ್ತಾ ಇದ್ದೀವಿ. So we'll catch you later, bye.
ಹಾಯ್ ಗಾಯ್ಸ್, ಇಲ್ಲಿ ನೋಡಿ ಫೇಸ್ ಎಲ್ಲ ಎಷ್ಟೊಂದು ಸ್ವೆಟ್ಟಾಗಿ ಹೋಗ್ಬಿಟ್ಟಿದೆ. ಸೊ ಆಲ್ಮೋಸ್ಟ್ ಒಂದು 40 ಮಿನಿಟ್ಸ್ ಆಟ ಆಡಿದ್ದೀವಿ. ಸ್ವಲ್ಪ ಒಳ್ಳೆ ಎಕ್ಸಸೈಸ್ ಆಯಿತು. ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡಬೇಕು. ಸೊ ಸ್ನಾನ ಮಾಡಿ, ಊಟ ಮಾಡಿ, ಫ್ರೆಶ್ ಅಪ್ ಆಗಿ ಆಮೇಲೆ ನಿಮಗೆ ಸಿಗ್ತೀನಿ. ಬಾಯ್. ನೋಡಿ ಇಲ್ಲಿ ಸ್ವೆಟ್ ಎಲ್ಲ ಹಿಡಿತಾ ಇದೆ. ಆಟ ಆಡ್ತಿರ್ಬೇಕಾದ್ರೆ ಗೊತ್ತಾಗಲ್ಲ, ಆಟ ನಿಲ್ಸಿದ ಮೇಲೆ ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಸ್ವೆಟ್ ಆಗುತ್ತೆ. ಆ್ಯಕ್ಚುಲಿ ಸ್ವೆಟ್ಟಾಗಿ ಹೋಗಬೇಕು. ನಾವೆಲ್ಲ ಹೆಂಗೆ ಅಂತ ಹೇಳಿದರೆ ಆಫೀಸಿಗೆ ಹೋಗೋರು ಎ ಸಿನಲ್ಲೇ ಕೂತಿರ್ತೀವಿ. ಆಲ್ಮೋಸ್ಟ್ ದಿನದಲ್ಲಿ ಒಂದು ಮೇಜರ್ ಪೋರ್ಷನ್ ಆಫ್ ಡೇ ಎ ಸಿನಲ್ಲೇ ಕೂತಿರ್ತೀವಲ್ವ. ಸೊ ನಮಗೆ ಸರಿಯಾಗಿ ಸ್ವೆಟ್ಟು ಆಗಲ್ಲ, ಏನೂ ಇಲ್ಲ, ಸೂರ್ಯನ ಬೆಳಕು ಇಲ್ಲ. ಸೊ ಅದಕ್ಕೋಸ್ಕರ ಅಂತಲೇ ನಾನು ಮತ್ತು ನನ್ನ ಫ್ರೆಂಡು ಈ ಥರ ಒಂದು ಆಟ ಆಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದು. ಸೊ ಫುಲ್ಲು ಸ್ವೆಟ್ ಆಗ್ತಾಯಿದೆ. ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ, ಆಮೇಲೆ ಸಿಗ್ತೀನಿ. ಎಸ್ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. It's time to have dinner. So ಊಟ ಮಾಡೋಣ. ನಮ್ಮ PGಲಿ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇವತ್ತು ಎಗ್ ರೈಸ್ ಮಾಡಿಟ್ಟಿದ್ದಾರೆ. ನಮಗೆ ಕುಕ್ ಮಾಡ್ಕೊಳ್ಳೋಕೆ ಟೈಮ್ ಸಿಗದೆ ಇರೋ ಕಾರಣದಿಂದಾಗಿ ಇವತ್ತು ಇದೇ ಎಗ್ ರೈಸನ್ನು ತಿಂತಾಯಿದ್ದೀನಿ. ಎಸ್ ಗೈಸ್, ಇವಾಗ ಊಟ ಮುಗ್ದಿದೆ. ನೀರು ತುಂಬಿಸ್ಕೊಂಬರೋಣ ಅಂತ ಮೇಲೋಗಿದ್ದೆ, ಬಾಟ್ಲು ಖಾಲಿಯಾಗಿತ್ತು. ಬಟ್ ಮೇಲೆ ಲಾಕ್ ಹಾಕೊಂಡ್ಬಿಟ್ಟಿದ್ದಾರೆ. ಮೊಬೈಲ್ ನೋಡ್ತಾ ನೋಡ್ತಾ ಹಂಗೆ ಕೂತ್ಬಿಟ್ಟಿದ್ದೆ. ಸೊ ಟೈಮ್ ಆಗೋಗಿದೆ. ಬಟ್ ಒಳಗಡೆ ಒಂದು ಬಾಟ್ಲಲ್ಲಿ ನೀರಿದೆ, ಸೊ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು. Yes guys, it's time to sleep. So next ವ್ಲಾಗಲ್ಲಿ ಮತ್ತೆ ಭೇಟಿ ಆಗ್ತೀನಿ. Take care, bye.